ನಮಸ್ತೆ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನೆಲ್ನ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ವೃಷಭ ರಾಶಿ ಸಂಜಾತರ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿಯೋಣ. ಈ ತಿಂಗಳು ಬಹುತೇಕ ನಿಮಗೆ ಎಲ್ಲ ರೀತಿಯ ಒಳ್ಳೆಯ ಫಲಗಳಿದೆ. ಯಾವುದೇ ರೀತಿ ವಿಧಗಳಲ್ಲೂ ಸಹಿತ ನಿಮಗೆ ಹೆಚ್ಚಿನ ಯಶಸ್ಸು, ಕಾರ್ಯಸಿದ್ಧಿ, ಅಂದುಕೊಂಡಂತಹ ಕೆಲಸಗಳು ಸಾಗಿ ಬರುವುದು. ದೇವಗುರು ಬೃಹಸ್ಪತಿಯ ಎರಡನೇ ಮನೆಯ ಶುಭ ಸಂಚಾರವೇನಿದೆ, ಇದು ನಿಮಗೆ ಆರ್ಥಿಕ ಸಬಲತೆಯನ್ನು ನೀಡುವಂಥದ್ದಾಗಿದೆ. ನೀವು ನಿರೀಕ್ಷೆಗಿಂತ ಹೆಚ್ಚಿನ ಯಶಸ್ಸನ್ನು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಗಳಿಸಲಿದ್ದೀರಿ. ಆರೋಗ್ಯ ವಿಚಾರದಲ್ಲೂ ಯಾವುದೇ ರೀತಿಯಾದಂತಹ ತೀವ್ರ ಬಾಧೆ ಅಥವಾ ಪೀಡನೆ ನಿಮ್ಮನ್ನು ಕಾಡಲಾರದು. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಬಹಳಷ್ಟು ಒಳ್ಳೆಯ ಬೆಳವಣಿಗೆಗಳು ಆಶಾದಾಯಕವಾಗಿ ಹಾಗೂ ಮುಂದಿನ ದೀರ್ಘಕಾಲೀನ ನಿಮ್ಮ ಯೋಜನೆಗಳನ್ನು ಯಶಸ್ವಿಯಾಗಿ ನೀವು ಆರಂಭಿಸುವುದಕ್ಕೆ ಸೂಕ್ತ ವೇದಿಕೆಯನ್ನು ಸಿದ್ಧಪಡಿಸುತ್ತದೆ. ಯಾವಾಗ ಲಾಭಸ್ಥಾನದಲ್ಲಿ ಶನಿಯ ಸಂಚಾರವೇನಿರುತ್ತದೆ, ಇದು ಸಕಲ ಕಾರ್ಯಗಳನ್ನು ಸುಲಭವಾಗಿ ಯಶಸ್ವಿಯಾಗಿ ಎಲ್ಲ ರೀತಿಯ ಸುಫಲಗಳನ್ನು ನೀಡುವಂಥದ್ದಾಗಿದೆ. ಅದರಲ್ಲೂ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕೃತಿಕಾ ಹಾಗೂ ಮೃಗಶಿರ ನಕ್ಷತ್ರಜರಿಗೆ ಅತ್ಯಂತ ಹೆಚ್ಚಿನ ಶುಭ ಫಲಗಳಿವೆ. ಉದ್ಯೋಗದಲ್ಲಿ ಬಡ್ತಿ ಸಿಗುವ ಸಾಧ್ಯತೆ ಇದೆ. ಹಾಗೆಯೇ ನಿಮ್ಮ ಸಹೋದ್ಯೋಗಿ ಹಾಗೂ ಮೇಲಧಿಕಾರಿಗಳ ಎಲ್ಲ ರೀತಿಯ ನೆರವು, ಸಹಕಾರ, ಬೆಂಬಲದಿಂದ ನೀವು ನಿಮ್ಮ ಉದ್ಯೋಗದಲ್ಲಿ ಎಲ್ಲ ರೀತಿಯ ಉನ್ನತಿಯನ್ನು ಸಾಧಿಸಲಿದ್ದೀರಿ. ಸತಿಪತಿ ನಡುವಿನ ಅನ್ಯೋನ್ಯತೆ ಹಾಗೂ ಕೌಟುಂಬಿಕ ಶಾಂತಿ ಸೌಹಾರ್ದತೆ ನಿಮ್ಮಲ್ಲಿ ಹೆಚ್ಚಿನ ಹುರುಪು, ಉತ್ಸಾಹ ಹಾಗೂ ಚೈತನ್ಯವನ್ನು ತರಲಿದೆ. ವಿದ್ಯಾರ್ಥಿ ವರ್ಗಕ್ಕೆ ಇದು ವಿಶೇಷವಾದ ಸಾಧನೆಯನ್ನು ಮಾಡುವಂತಹ ಅವಕಾಶಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಲಭಿಸಲಿದೆ. ವಿದ್ಯಾರ್ಥಿ ವರ್ಗವು ಹೆಚ್ಚಿನ ಶ್ರೇಯಸ್ಸಿಗಾಗಿ ನಾರದಕೃತ ಗಣೇಶ ಸ್ತುತಿಯನ್ನು ಪಠಿಸಿ. ಹಾಗೆಯೇ ವಿವಾಹವಾಗಲು ಬಯಸುತ್ತಿರುವವರು ಈ ತಿಂಗಳಲ್ಲಿ ಸೂಕ್ತವಾದಂತಹ ಬಾಳ ಸಂಗಾತಿಯ ಆಯ್ಕೆಗೆ ಅತಿ ಹೆಚ್ಚಿನ ಸಾಧ್ಯತೆಗಳಿದೆ. ನೀವು ಅಂದುಕೊಂಡಂತಹ ಜೀವನ ಸಂಗಾತಿ ಸಿಗುವುದು ನಿಮ್ಮ ಒಂದು ಪೂರ್ವ ಪುಣ್ಯದಿಂದ ಸಾಧ್ಯವಾಗಲಿದೆ. ಹಾಗೆಯೇ ದೇವಗುರು ಬೃಹಸ್ಪತಿಯ ಎರಡನೇ ಮನೆಯ ಸಂಚಾರದಿಂದ ಆರ್ಥಿಕ ಸಬಲತೆ ಮತ್ತು ಪ್ರಧಾನವಾಗಿ ಹೇಳಬೇಕೆಂದರೆ ಕೋರ್ಟು ವ್ಯಾಜ್ಯಗಳೇನಿದೆ, ಆಸ್ತಿ ಸಂಬಂಧಿತವಾಗಿದ್ದಿರಬಹುದು ಅಥವಾ ಬೇರೆ ಇತರೆ ವ್ಯಾಜ್ಯಗಳು ಪರಿಹಾರವಾಗಿ ಕಾನೂನಾತ್ಮಕ ಹೋರಾಟದಲ್ಲಿ ನಿಮಗೆ ಮುನ್ನಡೆ ಹಾಗೂ ಗೆಲುವು ಸಿಗಲಿದೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ವೃಷಭ ರಾಶಿ ಸಂಜಾತರಿಗೆ ಹಣಕಾಸು ಲೇವಾದೇವಿ ಹಾಗೂ ಷೇರು ವ್ಯವಹಾರದಲ್ಲಿ ಅತಿ ಹೆಚ್ಚಿನ ಲಾಭವಾಗಲಿದೆ. ದ್ರವ್ಯ, ಸುಗಂಧ ದ್ರವ್ಯ, ಆಹಾರೋದ್ಯಮ, ವಾಹನೋದ್ಯಮ, ಕಟ್ಟಡ ನಿರ್ಮಾಣ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಕ್ರಿಯಾಶೀಲರಾಗಿರುವ ಎಲ್ಲ ವೃಷಭ ಸಂಜಾತರಿಗೂ ಸಹಿತ ಈ ಸೆಪ್ಟೆಂಬರ್ ತಿಂಗಳು ಅತ್ಯಂತ ಶುಭದಾಯಕವಾಗಲಿದೆ. ಯಾವುದೇ ರೀತಿಯಂತಹ ಪ್ರಧಾನ ವಿಘ್ನಗಳಿಲ್ಲದೆ ಸರಾಗವಾಗಿ ಯಶಸ್ವಿಯಾಗಿ ಸಾಗುವ ಸೆಪ್ಟೆಂಬರ್ ತಿಂಗಳು ನಿಮಗೆ ಎಲ್ಲ ರೀತಿಯ ಒಳ್ಳೆಯದನ್ನು ಮಾಡಲಿ ಎಂದು ಆಶಿಸುತ್ತಾ, ನಿಮಗೆ ಯಾವುದಾದರೂ ಸಮಸ್ಯೆಗಳಿದ್ದಲ್ಲಿ ಆ ಒಂದು ಪೀಡಾ ಪರಿಹಾರಾರ್ಥವಾಗಿ ನೀವು ಶಿವಾಷ್ಟೋತ್ತರ ಶತನಾಮ ಸ್ತೋತ್ರ ಹಾಗೂ ಲಲಿತಾ ಪಂಚರತ್ನ ಸ್ತೋತ್ರವನ್ನು ನಿತ್ಯವೂ ಶ್ರದ್ಧಾಭಕ್ತಿಯಿಂದ ಪಠಿಸಿ ಅಥವಾ ಆಲಿಸಿ. ಒಳ್ಳೆಯದಾಗಲಿ. ನಿಮ್ಮ ಸಲಹೆ, ಮಾರ್ಗದರ್ಶನ ಹಾಗೂ ಇತರೆ ಏನಾದರೂ ನೀವು ಹೇಳಲು ಇಚ್ಛಿಸುವುದಾದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಒಳ್ಳೆಯದಾಗಲಿ. ನಮಸ್ತೆ.